ವಿಧಾನಸಭಾ ಕ್ಷೇತ್ರದ Mysuru ತಾಲೂಕು ಹಾರೋಹಳ್ಳಿ ಗ್ರಾಮದ ರಾಮದಾಸ್ ಅವರ ಸ್ವಂತ ಜಮೀನಿನಲ್ಲಿ ಶ್ರೀರಾಮಚಂದ್ರನ ಕೆತ್ತನೆಯ ಶಿಲೆ ಈ ಭೂಮಿಯಲ್ಲಿ ಸಿಕ್ಕಿ ಇಲ್ಲಿಂದನೇ ಭಾಳಷ್ಟು ಕಡೆ ಹುಡುಕಿದ್ರು, ಅದು ಇದು ಮಾತ್ರ ಸೂಕ್ತ ಅಂತೇಳಿ ತೆಗೆದುಕೊಂಡೋಗಿ ಇವತ್ತು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು, ಪ್ರಪಂಚವನ್ನೇ ನೋಡಿರ್ತಕ್ಕಂಥದ್ದು. ಅಂಥ ಒಂದು ಪುಣ್ಯಭೂಮಿ, ಪವಿತ್ರವಾದ ಭೂಮಿ, ಪವಿತ್ರವಾದ ಶಿಲೆ ಇಲ್ಲಿ ಸಿಕ್ಕಿದೆ ಅನ್ನತಕ್ಕಂಥದ್ದು ನಮಗೆಲ್ಲರೂ ಕೂಡ ಒಂದು ಸಂತೋಷದ ವಿಚಾರ, ಅದಕ್ಕೂ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಇವತ್ತು ನಮ್ಮ ನಾಡಿನಲ್ಲಿ ಕರ್ನಾಟಕದ ಈ ಕನ್ನಡಿಗ ಅರುಣ್ ಯೋಗಿರಾಜ್ ಅವರು ಒಂದು ಕಡೆ ಶಿಲ್ಪಿ ಅದನ್ನು ಮಾಡಿದರೆ, ಇದೇ ಗ್ರಾಮದ ಹಳ್ಳಿಯ ರಾಮದಾಸ್ ಅವರ ಜಮೀನಿನಲ್ಲಿ ಶಿಲೆ ಸಿಕ್ಕಿರ್ತಕ್ಕಂಥದ್ದು ಕೂಡ ಒಂದು ಪವಿತ್ರವಾದಂಥ ಭೂಮಿ, ಪವಿತ್ರವಾದ ನೆಲ ಅಂತೇಳಿ ತಿಳ್ಕೊಂಡು ನಾವು ಕಳೆದ ವರ್ಷವೂ ಕೂಡ ಇಲ್ಲಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದ್ವಿ. ಅಲ್ಲಿ ಪುರೋಹಿತರು ಅಯೋಧ್ಯೆ ಶ್ರೀರಾಮನ ಸನ್ನಿಧಿಯ ಮಣ್ಣನ್ನು ಕೂಡ ತಂದು ಇಲ್ಲಿ ಹಾಕಿ ಒಂದು ದೊಡ್ಡ ಪೂಜೆಯನ್ನು ಕೂಡ ನೆರವೇರಿಸಿ ಹೋಗಿದ್ದಾರೆ. ಇಂದಿಗೆ ಒಂದು ವರ್ಷ ಆಗಿದೆ. ಇವತ್ತು ನಾವೆಲ್ಲರೂ ಕೂಡ ಸೇರಿ ಭಕ್ತಿಯಿಂದ ಸರಳವಾಗಿ ಇವತ್ತು ಶ್ರೀರಾಮಚಂದ್ರನ ಆರಾಧನೆಯನ್ನು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತಿಲ್ಲಿ ಮಾಡಿದ್ದೇವೆ. ನಮಗೆ ಒಂದು ಕನಸಿದೆ, ಇಲ್ಲಿಯೂ ಕೂಡ ದಕ್ಷಿಣ ಪ್ರಾಂತ್ಯದಲ್ಲಿ ನಮ್ಮ ಕರ್ನಾಟಕದ ರಾಜ್ಯದಲ್ಲಿ ಇಲ್ಲೂ ಒಂದು ಶ್ರೀರಾಮ ಮಂದಿರವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಕನಸನ್ನು ಇಟ್ಕೊಂಡಿದ್ದೇವೆ. ಕಳೆದ ಬಾರಿ ಲೋಕಸಭಾ ಸದಸ್ಯರುಗಳು, ಮುಖಂಡರುಗಳು, ಶಾಸಕರುಗಳು ಎಲ್ಲರೂ ಕೂಡ ಬಂದು ಹೋಗಿದ್ದಾರೆ. ಇವತ್ತು ಇಲ್ಲಿ ಶ್ರೀರಾಮ ಮಂದಿರವನ್ನು ಕಟ್ಟಬೇಕು, ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ರೆ ಒಂದು ಟ್ರಸ್ಟನ್ನು ಕೂಡ ಪ್ರಾರಂಭ ಮಾಡಬೇಕಾಗ್ತದೆ. ಅದ್ರ ಜೊತೆಯಲ್ಲೇ ರಾಜ್ಯ ಸರ್ಕಾರಕ್ಕೂ ಕೂಡ ನಾವು ಇದ್ರ ಬಗ್ಗೆ ಮನವಿಯನ್ನು, ಒಂದು ಪುಣ್ಯಕ್ಷೇತ್ರ ಆಗುತ್ತೆ ಇದು, ಇಲ್ಲೂ ಕೂಡ ಶ್ರೀರಾಮನ ಪ್ರತಿಷ್ಠಾಪನೆಯನ್ನು ಮಾಡೋಣ. ಶ್ರೀರಾಮಚಂದ್ರನ ಆದರ್ಶಗಳು, ಅವರ ಕಲ್ಯಾಣ ಕಾರ್ಯಕ್ರಮಗಳನ್ನು ಕೂಡ ನಮ್ಮ ಜನರಿಗೆ ತಿಳಿಸ್ತಕ್ಕಂಥದ್ದಕ್ಕೆ, ಶ್ರೀರಾಮಚಂದ್ರನ ದರ್ಶನವನ್ನು ಮಾಡಲಿಕ್ಕೆ, ಪೂಜಾ ಕಾರ್ಯಕ್ರಮವನ್ನು ಇಲ್ಲಿ ನೆರವೇರಿಸ್ತಕ್ಕಂಥದ್ದಕ್ಕೋಸ್ಕರ ಒಂದು ಶ್ರೀರಾಮ ಮಂದಿರವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ನಾವು ಕನಸನ್ನು ಇಟ್ಕೊಂಡಿದ್ದೇವೆ. ಅದು ಕಾರ್ಯೋನ್ಮುಖರಾಗಿದ್ದೇವೆ. ಅದೆಲ್ಲವನ್ನು ಕೂಡ ಮಾಡ್ತಕ್ಕಂಥದ್ದಕ್ಕೆ ಎಲ್ಲರ ಸಹಕಾರವನ್ನು ಕೂಡ ನಾನು ಕೋರ್ತೇನೆ.
ಯಾವ ಥರ ಯೋಜನೆ ರೂಪಿಸ್ಕೊಂಡಿದ್ದೀರಿ ಅಂತ?
ಯೋಜನೆ ಈಗ ಅದಕ್ಕೆಲ್ಲ ಒಂದು ಪ್ಲ್ಯಾನ್ ಬರೆಸ್ಬೇಕು, ಜಮೀನು ಕನ್ವರ್ಷನ್ ಮಾಡಿಸ್ಬೇಕು, ಒಂದು ಟ್ರಸ್ಟ್ ಮಾಡಿಸ್ಬೇಕು.
ಸರ್ಕಾರದ ಗಮನ ಕೂಡ ತರಬೇಕು. ಇಲ್ಲಿ ದಾನಿಗಳು ರಾಮರ ಭಕ್ತರಿದ್ದಾರೆ. ನಾವೆಲ್ಲರೂ ಕೂಡ ಲೋಕಸಭಾ ಸದಸ್ಯರಿರಲಿ, ಶಾಸಕರಿರಲಿ, ವಿಧಾನ ಪರಿಷತ್ ಸದಸ್ಯರಿರಲಿ, ಸರ್ಕಾರದ ಗಮನಕ್ಕೆ ತಂದು ಹೆಚ್ಚಿನ ಅನುದಾನವನ್ನು ಒದಗಿಸಿ ಸ್ವಲ್ಪ ಸುಂದರವಾದಂಥ ಒಂದು ಭಕ್ತಿಯ ರಾಮ ಮಂದಿರವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡಿದ್ದಾರೆ.
ಇದು ಎಷ್ಟು ಜಾಗ ಇರುವಂತಹದ್ದು?
ಎಷ್ಟಿದೆಯಪ್ಪ?
ಇಲ್ಲಿ 2.5 ಎಕರೆ ಇದೆ ಸರ್. ನಾನು ಕೊಡ್ತೀನಿ ಅಂತ ಹೇಳಿರೋದು 4 ಕುಂಟೆ.
ಅವ್ರ ಜಮೀನು 2.5 ಎಕರೆ ಇದೆ. ಈಗ ಸದ್ಯಕ್ಕೆ ಕಟ್ಟಲಿಕ್ಕೆ 4 ಕುಂಟೆ ಜಾಗದಲ್ಲಿ ಕಟ್ಬೋದು ಅಂತ ಅವ್ರು ಮಾತಾಡಿದ್ದಾರೆ. ಅವ್ರ ಜೊತೆ ಇನ್ನೂ ಕೂಡ ಮಾತಾಡಿ ಪ್ಲ್ಯಾನ್ ಮಾಡಿಸಿ ಅದೆಷ್ಟು ಬೇಕಾಗುತ್ತೆ ಅಂತೇಳಿ ಕೂತು ತೀರ್ಮಾನ ಮಾಡಿ ಮಾಡ್ತೇವೆ.
ಯಾಕಂದರೆ CM ಕೂಡ ನಮ್ಮ ಮೈಸೂರವರೇ ಆಗಿರೋದ್ರಿಂದ ಆದಷ್ಟು ಬೇಗ ಇದಕ್ಕೊಂದು ಅನುದಾನ ಕೊಡಿಸ್ಬೋದು.
ಅದಕ್ಕೆ ಅದನ್ನು ಮಾಡಲಿಕ್ಕೋಸ್ಕರನೇ ಇವ್ರ ಹತ್ರ ಎಲ್ಲ ಮಾತಾಡಿ, ಅವರು ಸರ್ಕಾರ ಜೊತೆನೂ ಮುಖ್ಯಮಂತ್ರಿಗಳ ಜೊತೆನೂ ಕೂಡ ಮಾತಾಡಿ ಇದೊಂದು ಮಾಡೋಣ ಅಂತಕ್ಕಂಥದ್ದನ್ನು ಅವ್ರಿಗೆ ಮಂದಟ್ಟು ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ.
ಅಲ್ಲ, ಇದು ಶಿಲೆ ಸಿಕ್ಕಿರೋಂಥ ಜಾಗ, ಆ ಶಿಲೆ ಜನರಿಗೆ ದರ್ಶನ ಆಗ್ಬೇಕು, ಅದಕ್ಕೆ ಏನಾದ್ರು ವ್ಯವಸ್ಥೆ ಮಾಡ್ತೀರಾ ಅಂತ ಆತರ.
ಅದೇನೇ ಶಿಲೆ ವಿತ್ ಶ್ರೀರಾಮಚಂದ್ರನ ವಿಗ್ರಹ, ಶ್ರೀರಾಮ ಮಂದಿರ, ಶಿಲೆಯನ್ನು ಸೇರಿಸಿ ಶ್ರೀರಾಮಚಂದ್ರನ ವಿಗ್ರಹವನ್ನು ಕೂಡ ಪ್ರತಿಷ್ಠಾಪನೆ ಮಾಡಬೇಕು ಅಂತಕ್ಕಂಥ ಉದ್ದೇಶ ನಮ್ಮದಿದೆ. ಅದಕ್ಕೆ ಸಂಬಂಧಪಟ್ಟವ್ರನ್ನೆಲ್ಲ.